ಮಕ್ಕಳ ಪ್ರತಿಭೆಯನ್ನು ಬಾಲ್ಯದಲ್ಲಿ ಗುರುತಿಸಿ ಅವರುಗಳಿಗೆ ಪ್ರೋತ್ಸಾಹವನ್ನ ನೀಡಿದಾಗ ಅವರು ತಮಗೆ ಆಸಕ್ತಿ ಇರುವ ಪ್ರತಿಭೆಗಳಲ್ಲಿ ಮುಂದುವರೆದು ಅದರಲ್ಲಿ ಉತ್ತಮ ಸಾಧನೆಯನ್ನ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಬರುತ್ತಾರೆ ಎಂದು ಕೈಗಾರಿಕಾ ಅರಣ್ಯ ನಿಗಮದ ಅಧ್ಯಕ್ಷ ಹಾಗೂ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ Gopalakrishna Beluru ಹೇಳಿದರು. ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಳ್ಳಿ ಅಂಗನವಾಡಿ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ಬಾಲಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದೆ ಗ್ರಾಮೀಣ ಪ್ರದೇಶದ ಮಕ್ಕಳು ಅತ್ಯುತ್ತಮವಾದ ಪ್ರತಿಭೆಗಳನ್ನು ಹೊಂದಿದ್ರು. ಆದರೆ ಅವರುಗಳಿಗೆ ಅವಕಾಶಗಳು ಮತ್ತು ಪ್ರೋತ್ಸಾಹಗಳು ಸಿಗುತ್ತಿರಲಿಲ್ಲ. ಈಗ ಸರ್ಕಾರ ಮತ್ತು ಶಿಕ್ಷಕರು ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹವನ್ನ ಮತ್ತು ಪ್ರೇರಣೆಯನ್ನ ನೀಡಿ ಅವರುಗಳ ಪ್ರತಿಭೆಗಳನ್ನ ಸಮಾಜಕ್ಕೆ ಪರಿಚಯಿಸುವುದರ ಮೂಲಕ ಅವರುಗಳಿಗೆ ಉತ್ತಮ ಅವಕಾಶಗಳನ್ನ ಕಲ್ಪಿಸುತ್ತಿದ್ದಾರೆ ಎಂದರು.
ಮಕ್ಕಳ ಶೈಕ್ಷಣಿಕವಾಗಿ ಪ್ರಗತಿಗೋಸ್ಕರ ಆ ಮಕ್ಕಳಿಗೆ ನಾವು ಎಲ್ಲವನ್ನ ಕಲಿಸುವಂಥದ್ದಾಗಬೇಕು. ಆ ಮಕ್ಕಳ ಭವಿಷ್ಯದಲ್ಲಿ ಮುಂದೆ ಈ ಹಂತದಿಂದ ಮುಂದಿನ ಭವಿಷ್ಯದವರೆಗೂ ಸಹ ಅವರು ಮೇಲೆ ಹೋಗಬೇಕಾದ್ರೆ ಬಹಳ ಪ್ರಮುಖವಾದಂಥ ಘಟ್ಟ. ಅವರ ಈ ವಯಸ್ಸಿನಲ್ಲಿ ಎಂಥ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಇವೆಲ್ಲ ಆ ಮಕ್ಕಳ ಕಲೆ ಭಾಳ ಇರುತ್ತೆ. ಮಕ್ಕಳಿಗೆ ಹೆಚ್ಚು ಹೆಚ್ಚು ಒತ್ತು ಕೊಟ್ಟಾಗ ಆ ಮಕ್ಕಳು ಡ್ಯಾನ್ಸು ಇನ್ನೊಂದು ಕಲಿಯೋಕೆ ಇಷ್ಟಪಡ್ತಾರೆ. ಅವರಿಗೆ ಆ ಥರ ಮಕ್ಕಳ ಶೈಕ್ಷಣಿಕ ಇದರಲ್ಲಿ ನಾವೆಲ್ಲರೂ ಪಾತ್ರರಾಗಬೇಕು. ಬಂಧುಗಳೇ, ಇಷ್ಟೇ ಶಿಕ್ಷಣ ಅಂದ ತಕ್ಷಣನೇ ಶಾಲೆ ನಮ್ಮೂರಿನ ಒಂದು ದೇವಸ್ಥಾನ ಇದ್ದಂಗೆ. ಊರಲ್ಲಿ ಒಂದು ಶಾಲೆ ಒಂದು ದೇವಸ್ಥಾನ ಇದ್ರೆ, ಆ ದೇವಸ್ಥಾನ ಇದ್ರೆ ಆ ಶಾಲೆ ಊರು ಉದ್ಧಾರ ಆಗಿದೆ ಅಂತ ಬಹಳ ಜನ ಹೇಳ್ತಾರೆ. ಜನಸಾಮಾನ್ಯರಲ್ಲಿ ಏನಾಗಿದೆ ಅಂದ್ರೆ, ಶಾಲೆ ಅಂದ ತಕ್ಷಣ ಬಹಳ ಜನರಿಗೆ ನನ್ನ ಮಕ್ಕಳಿಲ್ಲ, ಬೇರೆ ಯಾರ್ದೋ ಮಕ್ಕಳಿದ್ದಾರೆ, ನಾವ್ ಯಾಕೆ ಹೋಗ್ಬೇಕು ಅನ್ನೋದು ಇರುತ್ತೆ. ತಪ್ಪು ಅದು. ಯಾವುದೇ ಮಕ್ಕಳು ಈ ಶಾಲೆಯಲ್ಲಿದ್ದರೆ ನನ್ನ ಮಕ್ಕಳು ಅನ್ನೋ ಭಾವನೆ ನಮ್ಮಲ್ಲಿ ಇರ್ಬೇಕು. ಶಾಲೆಯ ಮುದ್ದು ಮಕ್ಕಳು ಯಾರೇ ಇರ್ಬೋದು, ಆ ಶಾಲೆ ಇವತ್ತು ಆ ಮಕ್ಕಳ ಭವಿಷ್ಯಕ್ಕೆ ನಾವೆಲ್ಲರೂ ದಾರಿಯಾಗ್ಬೇಕು. ಭಾರತದ ಭವಿಷ್ಯದ ಮುಂದಿನ ಮಹಾಪ್ರಜೆಗಳಾಗುವಂಥ ಯುವ ಈ ಯುವ ಪೀಳಿಗೆಗಳು ಮುಂದೆ ನಮ್ಮ ದೇಶದ ನಾಯಕರಾಗ್ತಾರೆ. ನಮ್ಮ ದೇಶದ ಆಡಳಿತವನ್ನು ಆಡುವಂಥ ನಾಯಕರಾಗುವಂಥ ಯುವ ಮಕ್ಕಳು ಯುವ ಮಕ್ಕಳು ಅವರಲ್ಲ. ಹಾಗಾಗಿ ಅವರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು. ನಮ್ಮ ಕಾಲದಲ್ಲೆಲ್ಲ ಆಗಲ್ಲ, ಎಲ್ಲಿ ಶಾಲೆಯಾಗ ಏನಿತ್ತು, ನಮ್ಮ ಶಾಲೆಯ ಕಾಲದಲ್ಲಿ ಶಾಲೆಗಳು ಏನು ಇರಲಿಲ್ಲ. ಅವತ್ತಿನ ದಿವಸ ಶಾಲೆ ಒಂದೊಂದು ವರ್ಷ ಎಲ್ಲೆಲ್ಲೋ ಒಂದೊಂದು ಕಡೆ ಶಾಲೆ ಎಷ್ಟೋ ಕಿಲೋಮೀಟರ್ ನಡಿಬೇಕಾಯ್ತು, ಎಷ್ಟೋ ಮಕ್ಕಳು ಶಾಲೆಗೆ ಹೋಗ್ತಾ ಇರಲಿಲ್ಲ.
ಆದ್ರೆ ಇವತ್ತಿನ ಮಕ್ಕಳಿಗೆ ಶಾಲೆ ಹೋಗ್ಬೇಕಾದ್ರೆ ಪ್ರತಿಯೊಂದು ಸರ್ಕಾರದ ಶಾಲೆಯಲ್ಲಿ ಈ ಮಕ್ಕಳು ಇರ್ಬೋದು ಮತ್ತು ಒಂದರಿಂದ ಸೆವೆಂತ್ ಇರ್ಬೋದು, ಒಂದರಿಂದ ಹತ್ತನೇ ತರಗತಿ ಎಲ್ಲ ಮಕ್ಕಳಿಗೂ ಫ್ರೀ, ಬಟ್ಟೆ ಫ್ರೀ, ಶೂ ಫ್ರೀ, ಊಟ ಫ್ರೀ, ಆಮೇಲೆ ಮೊಟ್ಟೆ ಫ್ರೀ, ಆಮೇಲೆ ಹಾಲು ಫ್ರೀ, ಈಗ ಮತ್ತೆ ಬೇರೆ ರಾಗಿ ಮಾಲ್ಟ್ ಫ್ರೀ ಬೇರೆ ಬೇರೆ ಕೊಟ್ಟಿದ್ದಾರೆ, ಚುಕ್ಕೆ ಚುಕ್ಕೆ ಬೇರೆ ಕೊಡ್ತಾರೆ. ಎಲ್ಲವನ್ನೂ ಕೊಟ್ಟು ಸಹ ಸರ್ಕಾರ ಇವತ್ತು ಮಕ್ಕಳಿಗೆ ಪೌಷ್ಟಿಕವಾದಂಥ ಆಹಾರ ಕೊಡ್ತದೆ. ಈಗ ಈಗ ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಲ್ಲ, ಆ ರಾಗಿ ಮಾಲ್ಟಲ್ಲಿ ವಿಟಮಿನ್ ಎ ಮತ್ತು ಪೌಷ್ಟಿಕಾಂಶ ಇರುವಂಥ ವಸ್ತುಗಳನ್ನು ಸೇರಿಸಿದ್ದಾರೆ. ಅದು ಕುಡಿದಾಗ ಸ್ವಲ್ಪ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗುತ್ತೆ, ಶಕ್ತಿ ಬರುತ್ತೆ, ಒಂದು ಸ್ವಲ್ಪ ಗಟ್ಟಿಯಾಗಿರುವಂಥ ಆಹಾರ ಸಿಕ್ದಂಗೆ ಆಗುತ್ತೆ. ಈ ರೀತಿ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇವತ್ತು ಅಂಗನವಾಡಿ ಕಾರ್ಯಕರ್ತರು ಈಗಾಗಲೇ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಅವರೆಲ್ಲರಿಗೂ ಗೊತ್ತಿದೆ. ಇವತ್ತು ಶಾಲಾ ಮಕ್ಕಳಿಂದ ಹಿಡಿದು ಬಾಲ್ಯ ವಿಕಾಸದ ಮಕ್ಕಳಿಗೆ ಅವರಿಗೆ ಪೌಷ್ಟಿಕ ಆಗಿರುವಂಥ ಆಹಾರವನ್ನೇ ಕೊಡಬೇಕು ಸರ್ಕಾರ ಅನ್ನೋ ಉದ್ದೇಶ. ಅದರಿಂದ ಇಂಥ ಸರ್ಕಾರದ ಯೋಜನೆಗಳನ್ನ ಜನರಿಗೆ ಮುಟ್ಟಿಸೋ ಮೂಲಕ, ಜನರಿಗೆ ಆ ಮಕ್ಕಳಿಗೆ ಸಿಗೋ ಮೂಲಕ ಪೌಷ್ಟಿಕ ಆಹಾರ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರಗಳು ಯಾವುದೇ ಬಂದರೂ ಸಹ ಮಾಡಬೇಕಾಗತ್ತೆ ಇವತ್ತು. ಹಾಗಾಗಿ ನಮ್ಮ ಕಾಲದ ಪರಿಸ್ಥಿತಿ ಈಗಿನ ಮಕ್ಕಳಿಗಿಲ್ಲ. ನಮ್ಮ ಕಾಲದಲ್ಲಿ ಎಂತ ಇತ್ತಪ್ಪ, ಈಗ ನೋಡಿ ಆ ಮಕ್ಕಳ ಡ್ರೆಸ್ಗಳು ಹೇಗಾಗಿದ್ದಾವಂತ, ಆ ಎಷ್ಟು ಚಂದ ಚಂದ ಡ್ರೆಸ್ಸು. ಏ ತಿಮ್ಮಣ್ಣ, ನೀ ಯಾವಾಗ ಅಂತ ಡ್ರೆಸ್ ಹಾಕಿದ್ದೇನ? ನಮ್ಮ ಕಾಲದಾಗ ಹೇಳ ಹೋಗ್ಲಿ. ನಮ್ಮ ಕಾಲದಲ್ಲಿ ನಮ್ಮಪ್ಪ ಎರಡು ಚಡ್ಡಿ ಕೊಡಿಸ್ತಿದ್ದ, ಅದು ಎಲ್ಲಿಂದ ತಂದಿನ ಗೊತ್ತಾ? ಚಡ್ಡಿ ಕೊಟ್ಟಿದ್ದು ಹೇಳ್ತಿದ್ದ, ಚಡ್ಡಿ ಹರ್ಕೊಂಡ್ರೆ ಚಡ್ಡಿ ಹರಿಯಾಗಿ ಹೊಡಿತೀನಿ ಅಂತಿದ್ದ, ಬೇರೆ ಹೆದರ್ಸ್ತಿದ್ದ. ಅದು ಹೇಳಿದೆ ಸಾಕಾಯ್ತು ನಮಗೆ, ಭಯೋ ಭಯ. ಆ ಆ ಪರಿಸ್ಥಿತಿ ಅವತ್ತು ಕಾಲ, ಅವತ್ತಿನ ಪರಿಸ್ಥಿತಿ ಆ ಮಟ್ಟದಲ್ಲಿದ್ದಂಥ ಒಂದು ಜನಾಂಗದಲ್ಲಿ ಯಾರೇ ಇರ್ಬೋದು, ಅಂಥದ್ರಲ್ಲೂ ನಮ್ಮ ಅಪ್ಪ ಅಮ್ಮ ಶಾಲೆ ಕಳಿಸಿದಾರೆ ಅಂತ ಹೇಳಿದ್ರೆ ಇವತ್ತು ಹಾಗೆಲ್ಲ. ಇವತ್ತು ಮಗ ಮಗ ಅಪ್ಪ ಅಮ್ಮ ಜೊತೆಗೆ ಮಕ್ಕಳು ಎಲ್ಲರೂ ದುಡಿತಾರೆ. ಸ್ತ್ರೀಶಕ್ತಿ ಸಂಘ ಆ ಸಂಘ ಎಲ್ಲ ಕಟ್ಕೊಂಡು ಒಳ್ಳೆ ದುಡ್ಡು ಮಾಡಕತ್ತೀರಿ ನೀವು ಬೇರೆ. ಹಾ ಸಂಘಟನೆ ಮಾಡ್ಕೊಂಡು ಈಗ ಚೆನ್ನಾಗಿ ನಮ್ಮ ಅಕ್ಕ ತಂಗಿರು ಒಳ್ಳೆ ಚೆನ್ನಾಗಿ ದುಡ್ಡು ಮಾಡಿ ಇಟ್ಟಿದ್ದೀರಿ, ಹೌದಾ? ಅವಾಗ ಹಂಗಿರ್ಲಿಲ್ಲ. ಈಗ ಹತ್ತು ರೂಪಾಯಿ ಬರಲಿ, ನೂರು ರೂಪಾಯಿ ಬರಲಿ, ಸೀದಾ ಬ್ಯಾಂಕಿಗೆ ಹಾಕಿ ಬಿಡ್ತೀರಿ ಎಲ್ಲ ತಗೊಂಡು ಹೋಗ್ಬಿಟ್ಟು. ಈಗ ಮುಂಚೆ ಹಂಗೆ ಮಾಡ್ತಿದ್ರ? ಮುಂಚೆ ಇಪ್ಪತ್ತು ವರ್ಷದ ಹಿಂದೆ ಎಲ್ಲ ಡಬ್ಬದಲ್ಲಿ ಇಡ್ತಿದ್ರು. ಅಕ್ಕಿ ಡಬ್ಬ ಒಂದ್ ದಿವಸ, ಇನ್ನೊಂದ್ ದಿವಸ ಬೇಳೆ ಡಬ್ಬ, ಇನ್ನೊಂದ್ ದಿವಸ ಬೇರೆ ಇನ್ನೊಂದು ಯಾವ್ದ್ರಲ್ಲಿ ಸಾಸಿವೆ ಡಬ್ಬ, ಹೀಗೆ ಒಂದೊಂದ್ ದಿವಸ ಇಡ್ತಿದ್ರು. ಯಾಕಂದ್ರೆ ಯಜಮಾನ ಬಂದ್ ಕೈ ಹಾಕವನಲ್ಲ ಅವಾಗ, ಅವತ್ ತಪ್ಸಕ್ಕೋಸ್ಕರ.